ನಾನು ಈ ಕಾರ್ಯಕ್ರಮದ ಅಧ್ಯಕ್ಷೆ, ಈ ಕಾನ್ಫರೆನ್ಸ್ಗೆ ಅಧ್ಯಕ್ಷೆ ಆಗಿದ್ದೀನಿ. ಸೊ ಇವತ್ತು ಒಂದು ನಾರಿ ಶಕ್ತಿ ಅಂತ ಒಂದು ಥೀಮ್ ಮೇಲೆ ನಾವೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆರ್ಯ ಈಡಿಗ ಮಹಿಳಾ ಸಂಘ ವತಿಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ನಮಗೆ ರಾಮಲಿಂಗಾ ರೆಡ್ಡಿ ಅವರು ಬಂದಿದ್ರು, ಹಾಗೆ ಕೋಟಿ ಶ್ರೀನಿವಾಸ್ ಪೂಜಾರಿ, ಹಾಗೆ ಮತ್ತು ತೆಲಂಗಾಣ ತೆಲಂಗಾಣದಿಂದ ಒಂದು ಎಕ್ಸ್ ಶ್ರೀನಿವಾಸ್ ಗೌಡ್ ಅವ್ರು ಬಂದಿದ್ರು. ಹಾಗೇನೆ ನಾಗಲಕ್ಷ್ಮಿ ಚೌಧರಿ, ನಮ್ಮ ಕರ್ನಾಟಕ ಮಹಿಳಾ ಆಯೋಗ ಅಧ್ಯಕ್ಷೆ ಬಂದು ತುಂಬ ಚೆನ್ನಾಗಿ ಮಾತನಾಡಿ ನಮಗೆಲ್ಲ ಒಂದು ಪ್ರೇರಣೆ ಕೊಟ್ಟು ಉತ್ಸಾಹ ತುಂಬಿ ತುಂಬುವಂಥ ಮಾತುಗಳನ್ನು ಆಡಿದರು. ಹಾಗೆಯೇ ಗೋವಿಂದ ಬಾಬು ಪೂಜಾರಿ, ಸುಮಲತಾ, ಇಂಥ ಗಣ್ಯ ವ್ಯಕ್ತಿಗಳು ಬಂದಿದ್ರು. ಇದರ ಉದ್ದೇಶ ಏನು ಅಂದರೆ, ನಮ್ಮ ಆರ್ಯ ಈಡಿಗ ಮಹಿಳಾ ಸಂಘ ವತಿಯಿಂದ ಏನಂದ್ರೆ, ನಾವೆಲ್ಲ ಹಿಂದುಳಿದವರು. ಮೂವತ್ತೇಳು ವರ್ಷ ಹಿಂದೆ ನಾವು ಈ ಈ ಸಂಘವನ್ನು ಉದ್ಘಾಟನೆ ಮಾಡಿದ್ವಿ. ಒಂದು ಬೆಳ್ಕೊಂಡು ಬಂದಿದ್ದೀವಿ. ಸೊ ಒಂದು ಮಟ್ಟಕ್ಕೆ ಬಂದ ಮೇಲೆ ಮುಂದೆ ಏನು ಅಂತ ಒಂದು ಯೋಚನೆ ಮಾಡಿದಾಗ ನಮಗೂ ಒಂದು ಸ್ಥಾನಮಾನ ಸಿಗಬೇಕು. ಒಂದು ಸ್ಥಾನಮಾನ ಸಿಕ್ಕಿದಾಗನೇ ಒಂದು ಒಂದು ಏನು ಸಮುದಾಯ ಮೇಲ್ ಬರುತ್ತೆ. ಒಂದು ಸಮುದಾಯ ಮೇಲ್ ಬಂದಾಗನೇ ನಮಗೆ ಒಂದು ನಮ್ಮ ರಾಜ್ಯ ಆಗಲಿ ರಾಷ್ಟ್ರ ಆಗಲಿ ಬೆಳೆಯುತ್ತೆ ಅಂತ ಅಂದ್ಕೊಂಡಿದ್ದು. ನಮ್ಮದು ಒಂದು ಇಪ್ಪತ್ತು ಆರು ಪಂಗಡಗಳಿದೆ. ಆ ಇಪ್ಪತ್ತಾರು ಪಂಗಡಗಳ ಜೋಡಣೆ ಮಾಡಬೇಕು ಅಂತ ಹೇಳಿ ಈ ಈ ಈ ಕಾನ್ಫರೆನ್ಸ್ ಉದ್ದೇಶ. ಆ ಜೋಡಣೆ ಆದಾಗ ಒಂದು ನಾವು ಒಂದು ಚರ್ಚೆ ಇಟ್ಟಿದ್ದೀವಿ, ಹೆಂಗೆ ನಾವು ಮುಂದೆ ಈ ಈ ಶಕ್ತಿಯನ್ನು ಹೆಂಗೆ ಮುಂದೆ ತಗೊಂಡು ಹೋಗ್ಬೋದು ಅಂತ ಒಂದು ಚರ್ಚೆ ನಡೆಸ್ತಾ ಇದ್ದೀವಿ. ಆ ಆ ಆದಾಯ ಮೇಲೆ ನಮ್ಮ ಒಂದು ಬೇಡಿಕೆ, ನಮ್ಮ ಜಾತಿಯು ಒಂದು ಎಲ್ಲ ಪೊಲಿಟಿಕಲ್ ಆಗಲಿ, ಇಲ್ಲ ಬೋರ್ಡ್ಗಳಲ್ಲಾಗಲಿ, ಇಲ್ಲ ಪೊಲಿಟಿಕಲ್ ಪಾರ್ಟೀಸ್ಗೂ ಕೇಳ್ತಾ ಇದ್ದೀವಿ ನಮ್ಮ ಮಹಿಳೆಯರಿಗೆ. ಯಾಕಂದರೆ ಗಂಡಸರು ಸುಮಾರು ಜನ ಇದ್ದಾರೆ ಪೊಲಿಟಿಕ್ಸಲ್ಲಿ, ಹೆಂಗಸರು ಅಂತ ಬಂದಾಗ ಒಬ್ಬರ ಇಬ್ಬರ ಅಷ್ಟೇ. ಸೊ ಆ ನಮ್ಮ ನಾವು ಬೆಳಿಬೇಕು ಅಂತಂದರೆ ನಮಗೆ ನಮಗೆ ಈ ಈ ಈ ಎಲ್ಲ ಕಡೆ ನಮಗೊಂದು ಆಪರ್ಚುನಿಟಿ ಸಿಗಬೇಕು. ಸೊ ಅದಕ್ಕೋಸ್ಕರ ನಾವು ಈ ಈ ಒಂದು ನಾರಿ ಶಕ್ತಿ ಅಂತ ಒಂದು ಹೆಸರಿಟ್ಟು ಈ ಒಂದು ಸಮ್ಮೇಳನ ಮಾಡ್ತಾ ಇದ್ದೀವಿ. ಇದನ್ನು ನಾವು ಮುಂದೆ ಹೀಗೆ ನಿಲ್ಲಲ್ಲ, ಮುಂದೆನೂ ತಗೊಂಡು ಮುಂದೆನೂ ಏನು ಮುಂದೆನೂ ನೆರವೇರಿಸಿ ಒಂದು ಒಂದು ಗಟ್ಟಿಯಾದ ಬಲವಾದ ಒಂದು ಸಂಸ್ಥೆಯನ್ನು ಮಾಡ್ಬೇಕಂತ ಇದ್ದೀವಿ.
ಅದಕ್ಕೆ ಎಲ್ಲರೂ ಏನು ಎಲ್ಲ ಏನು ಕಡೆಯಿಂದ ಜನ ಬಂದಿದ್ದಾರೆ. ಆ, ರಾಜ್ಯ ಮಟ್ಟ ಅಲ್ಲ, ರಾಷ್ಟ್ರ ಮಟ್ಟ ಏನು, ನಮ್ಮ ಇಪ್ಪತ್ತಾರು ಪಂಗಡಗಳದ ಒಬ್ಬರೊಬ್ರು ರೆಪ್ರೆಸೆಂಟೇಟಿವ್ ಯಾರು ಬಂದಿದ್ದಾರೆ. ಸೊ ಆ ಒಂದು ಶಕ್ತಿ ನಮಗೆ ತುಂಬಿದ್ದಾರೆ. ಮುಂದೆ ನಾವು ಶ- ದೃಢವಾಗಿ, ಶಕ್ತಿವಾಗಿ ಎಲ್ಲ ಕಡೆಯಲ್ಲಿ ನಾವು ನಮ್ಮ ಒಂದು ಆ, ಏನು ಪ್ರೆಸೆನ್ಸ್ ಇರಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಹಾಗೆ ಆಗತ್ತೆ, ಮಾಡೇ ಮಾಡ್ತೀವಿ. Thank you so much.